ಹಲೋ ಸ್ನೇಹಿತರೆ, ಇವಾಗ ಅಂತದು ಕೋಡ್ಬಳೆ ಚಕ್ಲಿ ಉಂಡೆ ಎಲ್ಲ ಮಾಡತ್ತು. ಊಟ ಆಯಿತು. ಒಂದು ರಾಶ್ ಮುಸ್ರಿ ಇಟ್ಟನಿ. ನಮ್ಮ ಮನೆ ಮಹಾರಾಣಿಗೆ ಚೆನ್ನಾಗಿ ನಿದ್ದೆ ಬಂದವು. ಬಟ್ ನಾನು ಮಲಗಕ್ಕೆ ಬಿಡುತ್ತಲ್ಲ ಪಾಪ, ಹಿಂಸೆ ಅಲ್ಲ. ಏನು ನಿದ್ದೆ ಎಷ್ಟು ಬಂದವು ಅಂದ್ರೆ ಅಷ್ಟಿಷ್ಟು ಬಂದಲ್ಲ. ಆಂಟಿ ಕಾಲು ಗಂಟೆ ಆಂಟಿ, ಅರ್ಧ ಗಂಟೆ ಆಂಟಿ ಅಂತಾಳ. ನಾ ಮಕ್ಕನಕ್ಕೆ ಬಿಡಲ್ಲ. ಮಲಗಿದ್ರೆ ಎದ್ದು ಮಾಡೋ ಇಂಟ್ರೆಸ್ಟ್ ಇರಲ್ಲ. ಇನ್ನು ನಮ್ಮ ರಾಜ್ಕುಮಾರ್ ಬಂದು ಮಂಟಪ ಕಟ್ಟಾಕ ಬಂದಾನ. ಏನೇನು ಮಂಟಪ ಕಟ್ತಾನ ನೋಡ್ರಿ. ಮಂಟಪ ಪಟ ಪಟ
ಒಂದು ತಾಸರ ಮಕ್ಕಳ.
ಒಂದು ತಾಸು ಆಗಲೇ ಕಾಲು ಗಂಟೆ ಅರ್ಧ ಗಂಟೆ ಅಂದ್ರೆ ಒಂದು ತಾಸು ಅಂತ. ನಾನು ಎಲ್ಲ ಕಸ ಗುಡಿಸಿ ತೆಗೆದು ಇಟ್ಟನಿ. ಅಷ್ಟು ರೆಡಿ ಮಾಡಿ ಇಟ್ಟಿನಿ. ದೇವ್ರದ್ದು ಐಟಮ್ಸ್ ತೊಳಿಬೇಕು, ಬಾಳೆ ಕಂಬ ಸಿಕ್ಸೋ ತೊಳಿಬೇಕು, ಆಮೇಲೆ ತಲೆ ಮೈ ತುಕ್ಕೊಂಡು ಬೇಳೆ ಹಾಕ್ಬೇಕು. ಉಲ್ಟಾ.
ನಾನಂತ್ರ ಸರ್ ನಿದ್ದೆ ಮಾಡತ್ತ.
ನಿದ್ದೆ ನಿದ್ದೆ ಅಂದ್ರೆ ಹಂಗೆ.
ಹೋದ್ ಸತಿ ಹೆಂಗ್ ಹಾಕಿದ್ವಿ ಅಂತ ಹಿಂಗ್ ಪಿನ್ನ ಹಾಕಿದ್ವಲ್ಲ ನಾವು.
ಪಿನ್ನ. ಪಿನ್ನ ಹಾಕ್ಬೇಕು ಅದಕ್ಕೆ.
ಕರೆಕ್ಟಾಗಿ ಹೇಳಂಟಿ.
ಅವಳನ್ನ ಪಾತ್ರೆ ತೊಳೆಯೋಕೆ ಕಳಿಸಿ ನಾನು ಎಲ್ಲ ಕಸ ಗುಡಿಸಿದ್ನಲ್ಲ, ನೆಲ ಎಲ್ಲ ಒರೆಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಅದೇನೋ ನಮ್ಮ ಅಜ್ಜಿ ಕಾಲದಿಂದ ಅಭ್ಯಾಸ, ದೇವರಿಗೆ ಅಡುಗೆ ಮಾಡ್ತಿದ್ವಿ ಅಂತಂದರೆ ನೆಲ ಒರೆಸ್ಕೊಂಡು ತಲೆ ಸ್ನಾನ ಮಾಡ್ಕೊಳ್ಳೋ ಅಭ್ಯಾಸ ಇದೆ. ಸೊ ಇನ್ನು ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಅವನು ಕೂಡ ಮಂಟಪಕ್ಕೆಲ್ಲ ರೆಡಿ ಮಾಡ್ತಾಯಿದ್ದ. ಇವಳಿನ್ನೂ ಪಾತ್ರೆ ತೊಳೆದ್ಬಿಟ್ಟು ಬಂದು ಸ್ನಾನಕ್ಕೆ ಹೋಗು ಅಂತ ಹೇಳಿದರೆ ಕೂತ್ಕೊಂಡಿದ್ದಾಳೆ ಮೊಬೈಲ್ ಹಿಡ್ಕೊಂಡು. ರೀ ಕೆಲಸ ಮಾಡಕತ್ತಾನ, ಮನಸ್ನಾಗ ಯೋಚನೆ ಮಾಡಕತ್ತಾನ, ನಾನು ಕೆಲಸ ಕಚ್ಚಿ ಬ್ಯಾಡ ಹಿಂಗೆ ಕುಂತಾವ ದೇವ್ ಬಡಿಯ ಅಲ್ಲ.
ಬೇಗ ಬೇಗ ಮಂಟಪ ಕಟ್ಟಿದ್ರ ಬೇಗ ಬೇಗ ಮಕ್ಕೋಬೋದು ಅಂತ ಬೇಗ ಬೇಗ ಮಾಡ್ಬೋದು.
ಸ್ನೇಹಿತರೆ ನೋಡಿ, ಪಲ್ಯಕ್ಕೆ ಒಂದು ಸ್ವಲ್ಪ ಸಾರಿಗೆ ರೆಡಿ ಮಾಡಿಕೊಡು ಅಂತಂದರೆ ಗೋಡೆಗೆ ಹತ್ಕೊಂಡು ಅಲ್ಲೇ ತುಡುಗಿಸ್ತಿದ್ದಾಳೆ. ಆಂಟಿ ತಲೆ ಸ್ನಾನ ಮಾಡಿಬಿಟ್ಟಿದ್ದೀನಲ್ಲ ಆಂಟಿ, ನಿದ್ದೆ ಬೇರೆ ಬರ್ತಾ ಐತಿ ಅಂತೇಳಿ ಪಕ್ಕದಲ್ಲಿ ಮೊಬೈಲಲ್ಲಿ ಹಾಡು ಬೇರೆ ಹಾಕಿಟ್ಕೊಂಡಿದ್ದಾಳೆ. ಒಳ್ಳೆ ಲಾಲಿ ತಟ್ದಂಗೆ ಆಗುತ್ತೆ. ನಿದ್ದೆ ಮಾಡ್ತಾಯಿದ್ಲು. ಅವಳನ್ನ ಎಬ್ಬಿಸ್ಬಿಟ್ಟು ಬಂದೆ. ಅವಳಿಗೆ ಕೆಲಸ ಹೇಳಿ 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 ನನಗೆ ಸಾಕಾಗೋಯ್ತು. ಎಲ್ಲಿ ಕುತ್ಕೊಂತಾಳೆ ಅಲ್ಲೇ ಮಲಗ್ತಾಳೆ, ಎಲ್ಲಿ ನಿಂತ್ಕೊಂತಾಳೆ ಅಲ್ಲೇ ಹಾಗೆ ಗೋಡೆಗೆ ಹೊರ್ಕೊಂಡು ಅಲ್ಲೇ ಮಲಗ್ತಾಯಿದ್ಲು. ಇನ್ನು ಮಿಡ್ ನೈಟ್ ಒಂದು 12:30 1 ಗಂಟೆಯಿಂದನೂ ಅಡುಗೆ ಮಾಡಿದರೆ ಸಾಕಾಗ್ತಿತ್ತು, ಆಗ್ತಿತ್ತು. ಬಟ್ ಏನಾಗುತ್ತೆ ಅಂತಂದರೆ ಮಲ್ಕೊಂಡ್ರೆ ಏಳಬೇಕು ಅಂತ ಅನ್ನೋ ಇಂಟ್ರೆಸ್ಟ್ ಇರಲ್ಲ. ಸೊ ಹಂಗಾಗಿ ಮಲ್ಕೊಳ್ಳಿಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ ಈ ಥರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಕಾಲ ಕಳೀತಾ ಇದ್ದರೆ ಸೊ ಒಂದು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಒಂದು ನೆನಪಲ್ಲೇ ಇರುತ್ತೆ, ವರ್ಷ ಪೂರ್ತಿ ಈ ಥರ ಈ ಥರ ಎಲ್ಲ ಇತ್ತು ಅಂತ ಹೇಳಿ. ಇವಾಗ ಒಂದು ಸ್ವಲ್ಪ ಹೋಳಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೊಂದಿದೆ, 1 kg ಬೇಳೆ.
ಹಾಗೆ ಸಾಂಬಾರು ರೆಡಿಯಾಗಿದೆ. ಆಹಾ, ಗಮ್ ಅಂತ ಇದೆ. ಪುಳಿಯೋಗರೆ ಗೊಜ್ಜು. ಸೊ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿದ್ದು ಅಂತಂದರೆ ಪುಳಿಯೋಗರೆ. ಸೊ ಹಾಗಾಗಿ ಪಲ್ಯ ಮಾಡ್ಕೊಂಡಿದ್ದೀನಿ, ರೈಸ್ ಮಾಡ್ಕೊಂಡಿದ್ದೀನಿ. ಇನ್ನು ಯಪ್ಪ, ನಿದ್ದೆ ಎಳಿತವು ಅಂದ್ರೆ ಅಷ್ಟಿಷ್ಟು ಎಳ್ಯಾಕತ್ತಿಲ್ಲ ನನ್ನ ಮಗಳಿಗೆ. ಆದರೂ ಪಾಪ ಕಣ್ಣು ಮಿಂಗೊಮ್ಮೆ ಮ್ಯಾಲಮ್ ಕೆಳಗಮ್ ಗೌರಿ ಪಲ್ಯ ಮ್ಯಾಲ ಒಂದ್ಸತಿ ನೋಡು, ಮ್ಯಾಲಮ್ ಕೆಳಗಮ್ ಕೆಳಗಮ್ ಮ್ಯಾಲಮ್ ಮಾಡಿ ಮಾಡ್ತಾ ಹೋದಾಳೆ.
ಇವಳು ಕಂಕಣ ಎಲ್ಲ ಕಟ್ಟಿ ಪೂಜೆದ ಐಟಮ್ಸ್ಗಳೆಲ್ಲ ಬೆಳಗಿದ್ಲು. ತೋರಿಸಿದ್ನಲ್ವ, ಯಾವುದೂ ಬೆಳಗಿರಲಿಲ್ಲ, ಹಾಗಾಗಿ ಅವಳು ಬೆಳಗಿದ್ಲು. ಅಷ್ಟರಲ್ಲೇ ನಾನು ಕೂಡ ಹೊರಗಡೆ ಎಲ್ಲ ಬಾಗಿಲು ತೊಳೆದ್ಬಿಟ್ಟು ಮುದ್ದಾದ ಒಂದು ರಂಗೋಲಿನ ಹಾಕ್ಕೊಂಡು ಬಂದೆ. ಮಿಡ್ ನೈಟ್ ಟೈಮ್ ಬಂದುಬಿಟ್ಟು ಆಲ್ರೆಡಿ 2 ಗಂಟೆ 2:30 ಏನೋ ಆಗಿತ್ತು ಅನಿಸುತ್ತೆ. ಸೊ ಅಷ್ಟೊತ್ತಲ್ಲ ಒಬ್ಬೊಬ್ಬರೇ ಹೊರಗಡೆ ಹೋಗೋದಕ್ಕೂ ಸ್ವಲ್ಪ ಭಯ, ಹಂಗಾಗಿ ಅವಳು ಪಾತ್ರೆ ತೊಳಿತಾ ಇದ್ಲು. ನಾನು ಅಷ್ಟರಲ್ಲೇ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲು ತೊಳೆದ್ಬಿಟ್ಟು ಬಾಗಿಲಿಗೆ ರಂಗೋಲಿ ಹಾಕಿ, ಇದಾದಮೇಲೆ ಸೀರೆ ಎಲ್ಲ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ದೇವರಿಗೆ ಸೀರೆ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಇದನ್ನು ಡೇ ಟೈಮಲ್ಲೇ ಒನ್ ಡೇ ಮುಂಚೆನೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ಸರಿ ಸ್ವಲ್ಪ ಆಗಲೇ ಇಲ್ಲ. ಸೊ ಅದೇ ಹೇಳಿದ್ನಲ್ವ, ಮಕ್ಕಳದು ಯೂನಿಫಾರ್ಮ್ ತರೋದಿತ್ತು, ಅದು ಇದು ಕೆಲಸದ ಮಧ್ಯೆ ಆಗಲೇ ಇಲ್ಲ. ಹಂಗಾಗಿ ಸ್ವಲ್ಪ ನೈಟ್ ಮಲ್ಗೋದು ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡೆ. ಸೊ ಯಾವಾಗಲೂ ಅಷ್ಟೇ, ಏನಾದರೂ ಮನೇಲಿ ಫಂಕ್ಷನ್ ಇತ್ತು ಅಂತಂದರೆ ನೈಟ್ ಮಲ್ಗೋದೇ ಇಲ್ಲ ನಾವು. ಆಲ್ಮೋಸ್ಟ್ ಅಲ್ಲಿ ಹಿಂಗೆ ಹರಟೆ ಹೊಡ್ಕೋತಾನೆ ಅಡುಗೆನ ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಇವಾಗ ಸೀರೆ ಎಲ್ಲ ರೆಡಿ ಮಾಡಿಟ್ಕೊಂಡು ಇದಾದಮೇಲೆ ಹೊರಗಡೆ ನಾವು ಏನು ಮಾಡ್ತೀವಿ, ನಲ್ಲಿಗಳನ್ನ ಪೂಜೆ ಮಾಡ್ಕೊಳ್ತೀವಿ. ನೀರನ್ನ ಹಿಡಿಯೋದಕ್ಕೆ, ಪೂಜೆ ಮಾಡೋದಕ್ಕೆ ಇಲ್ಲಿ ನೀರನ್ನು ಹಿಡ್ಕೊ ಅಂದರೆ ಗಂಗೆ ಪೂಜೆ ಮಾಡಿ ನಾವು ತಂಬಿಗೆಯನ್ನು ಕೂರಿಸ್ಕೋಬೇಕು. ಹಾಗೆ ವರಮಹಾಲಕ್ಷ್ಮಿ ಅಥವಾ ಲಕ್ಷ್ಮಿ ಕೂರಿಸೋದಕ್ಕೆ ಹಿತ್ತಾಳೆ ಬಿಂದಿಗೆ ಅಥವಾ ಹಿತ್ತಾಳೆ ಚಂಬನ್ನು ಬಳಸ್ತಾರೆ. ಇನ್ನು ತುಂಬ ರಿಚ್ ಇರೋರು ಬೆಳ್ಳಿ ಚೊಂಬು ಅಥವಾ ಬೆಳ್ಳಿ ಸಣ್ಣ ಸಣ್ಣ ಬಿಂದಿಗೆಗಳ್ನು ಕೂಡ ಬಳಸ್ತಾರೆ. ಬಟ್ ಹಿತ್ತಾಳೆ ಚೊಂಬು ಅಥವಾ ಬಿಂದಿಗೆ ತುಂಬಾ ಶ್ರೇಷ್ಠವಾಗಿದ್ದು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕಳಸದ ಪ್ರತಿಷ್ಠಾಪನೆಗೆ ನಾನು ಏನೇನೆಲ್ಲ ಹಾಕ್ಕೊಳ್ತೀನಿ ಅಂತಂದರೆ ಅರಿಶಿನ, ಕುಂಕುಮ, ಒಂದು ಕೆಂಪು ಹೂವು, ಅಕ್ಷತೆ ಕಾಳು ಇಷ್ಟು ಹಾಕಿದ್ರೇ ನಡೆಯುತ್ತೆ. ಬಟ್ ಇದ್ದರೆ ಹಾಕೋದ್ರಲ್ಲಿ ಏನೂ ತಪ್ಪಿಲ್ಲ. ಇಲ್ಲಿ ನಾನು 6 ಲಕ್ಷ್ಮೀ ಕವಡೆ, 6 ಕಮಲದ ಬೀಜ, ಹಾಗೆ ಒಂದು ಬೆಟ್ಟ ಅಡಿಕೆ, ಹಾಗೆ ಒಂದೆರಡು ಕಾಯಿನ್ಗಳು, ಅದ್ರ ಜೊತೆಗೆ ಯಾಲಕ್ಕಿ, ಲವಂಗ, ಆಮೇಲೆ ಒಂದಾರು ಗುಲ್ಗಂಜಿ, ಹಾಗೆ ಇದಕ್ಕೆ ಗೋಮೂತಿ ಚಕ್ರ ಅಂತ ಹೇಳಿ ಸಿಗುತ್ತೆ ಬಿಳಿದು, ಆ ಥರದ್ದು ನೋಡಿ. ಇಲ್ಲಿ ಒಂದು 6 ಅಥವಾ 5 ಒಣದ್ರಾಕ್ಷಿ, ಬಾದಾಮಿ, ಹಾಗೆ ಗೋಡಂಬಿ, ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೋಬೇಕು, ತುಂಬಾ ಒಳ್ಳೆಯದು. ಒಂದು 6 ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು 6 ಲವಂಗ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದೆಲ್ಲವನ್ನು ಅಂದರೆ ಲಕ್ಷ್ಮೀ ಪೂಜೆಗೆ ಏನೇನೆಲ್ಲ ಬೇಕು ಅಂತ ಹೇಳಿ ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಸೊ ಅದನ್ನೆಲ್ಲದನ್ನು ತೊಗೊಂಬಂದು ಹಾಕೋ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಅರಿಶಿನ, ಕುಂಕುಮ, ಒಂದು ಕೆಂಪು ಹೂವು, ಅಕ್ಷತೆ ಕಾಳು ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಇವಾಗ ನಾನು ಸೀರೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನೆಲ್ಲ ಉಡಿಸಿ ದೇವರಿಗೆ ನೈವೇದ್ಯ ಮಾಡಿಕೊಂಡೆ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಒಬ್ಬಟ್ಟು ಕೂಡ ರೆಡಿ ಮಾಡಿಕೊಂಡೆ.
ಸ್ನೇಹಿತರೆ, ನೈಟೆಲ್ಲ ಅಡುಗೆ ಮಾಡಿ ಒಂದು ಜಂಪ್ ನಿದ್ದೆ ಮಾಡಿ ಊರಿಗೆ ಹೊಂಟಾರ ಮೇಡಮ್ ಅವ್ರು. ಸರ್ಕಾರ ಹಿಂದಕ್ಕೆ ಅವ್ರ ಊರಿಗೆ ಹೊಂಟಾರ. ಅವರ ಮಮ್ಮಿ ಪೂಜೆ ಮಾಡೋ ಹಾಗಿಲ್ಲ, ಹಂಗಾಗಿ ಈಗ ಹೋಗಿ ಮೇಡಮ್ ಅವ್ರು ಸಂಜೆ ಪೂಜೆ. ಸ್ವೀಟ್ ಮಾಡಲ್ಲ ಅಂತಂದಿದ್ದಕ್ಕೆ ಒಬ್ಬಟ್ಟು ಇಲ್ಲಿಂದ ಪಾರ್ಸಲ್ ಆಗ್ತಾ ಇದಾವೆ ಅಲ್ಲ.
ಇನ್ನು ಇವಳು ಇಲ್ಲಿಂದ ಹೋಗಿ ಅಲ್ಲಿ ಒಂದು ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ರೈಸು ಅಥವಾ ಏನಾದರೂ ಮಾಡಿಕೊಂಡು ಆಮೇಲೆ ದೇವ್ರನ್ನ ಕೂರಿಸಿ ಪೂಜೆ ಮಾಡೋ ಒಂದು ತಯಾರಿಯಲ್ಲಿ ಇದ್ದಾಳೆ.
ಸ್ನೇಹಿತರೆ, ಬೆಳಗ್ಗೆ ಹೋಳಿಗೆ ಸ್ವಲ್ಪ ಮಾಡಿದ್ದೆ, ಅಂದರೆ ದೊಡ್ಡ ಅಕ್ಕರಿಗೆ ಕೊಟ್ಟು ಕಳ್ಸೋಕ್ಕೆ, ಮತ್ತು ಇಲ್ಲಿರೋ ಅಕ್ಕಂಗೆ, ಅಕ್ಕನ ಮಗ್ಗೆ ಅವ್ರಿಗೆಲ್ಲರಿಗೂ ಊಟ ಮಾಡೋಕ್ಕೆ. ನನ್ನ ಮಕ್ಳಿಗೆ ಅಷ್ಟೇ ಮಾಡಿದ್ದೆ. ಇನ್ನು ನಂದು ಬಂದುಬಿಟ್ಟು ಒಂದೊತ್ತು ಇರುತ್ತೆ, ಸೊ ನಾನು ಊಟ ಮಾಡಲ್ಲ. ಅಷ್ಟು ಜನರಿಗೆ ಮಾತ್ರ ಮಾಡಿದ್ದೆ. ಇವಾಗ ಎಲ್ಲ ಮಾಡಿಟ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಮತ್ತು ನಾನು ಬೆಳಗ್ಗೆನೇ ಕೆಲವೊಂದಿಷ್ಟು ಜನರನ್ನ ಉಡಿ ತುಂಬ್ಕೊಳ್ಳೋದಕ್ಕೂ ಕೂಡ ಕರೆದಿದ್ದೆ. ಯಾಕೆ ಅಂತ ಅಂದರೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡಿರ್ತಾರೆ ಎಲ್ಲರೂ, ಇವಾಗ ಶ್ರಾವಣ ಅಲ್ವಾ, ಸ್ನಾನ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರೆದು ಉಡಿ ತುಂಬಿದ್ದೆ. ಸರಿ ಸ್ನೇಹಿತರೆ, ವಿಡಿಯೋ ಮಾಡಿ ಮಾತಾಡ್ತಾ ಇದ್ದೆ. ಅಷ್ಟರಲ್ಲೇ ನನ್ನ ಸಣ್ಣ ತಮ್ಮ ಫೋನ್ ಮಾಡ್ದ. ಸೊ ನಂದು ಹಿಂಗೆ ಅಂತಂದರೆ ಫೋನ್ ಬಂದಿದ್ದೇ ಗೊತ್ತಾಗಲ್ಲ. ಸೊ ನಾನು ನೋಡಿದ್ನಲ್ವ, ಸೊ ಫೋನ್ ಬಂದಿತ್ತು. ಫೋನ್ ರಿಸೀವ್ ಮಾಡಿದ ತಕ್ಷಣ ವಿಡಿಯೋ ಕಟ್ಟಾಗಿತ್ತು. ಏನಿಲ್ಲ, ಹಬ್ಬ ಮಾಡಿದ್ನಲ್ವಾ, ಸೊ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಕರೆದೆ. ತುಂಬ ಬ್ಯುಸಿ ಇದ್ದಾನಂತೆ, ಕೆಲಸ ಜಾಸ್ತಿ ಇದಾವಂತೆ, ನೋಡ್ತೀನಿ ಅಂತ ಹೇಳ್ತಿದ್ದಾನೆ. ಏನು ಬರ್ತಾನೆ ಬರಲ್ವೋ ಗೊತ್ತಿಲ್ಲ, ನೋಡಬೇಕು. ಬಂದರೆ ಊಟ ಮಾಡ್ಕೊಂಡು ಹೋಗ್ತಾನೆ.
ಸ್ನೇಹಿತರೆ, ಇವಾಗ ದೇವರಿಗೆಲ್ಲ ಕೈ ಮುಕ್ಕೊಂಡು ಇವತ್ತಿನ ನನ್ನ ಒಂದೊತ್ತನ ಮುಗಿಸುವಂಥ ಟೈಮ್ ಬಂತು. ಸಂಜೆನೂ ಕೂಡ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀನಿ. ಹಾಗೆ ಊರಿಗೆ ಹೋಗಿದ್ರಲ್ವ ನಮ್ಮ ಮನೆಯವರು, ಅವರು ಕೂಡ ಹಾಲು ತೊಗೊಂಡು ಬಂದಿದ್ರು. ಹಾಲು ಹೋಳಿಗೆ ಒಳ್ಳೆ ಕಾಂಬಿನೇಷನ್, ಇಲ್ಲ ಹಾಲು ಹೋಳಿಗೆ ತುಪ್ಪನೂ ಕೂಡ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನಾನು ಇಲ್ಲಿ ಹಾಲು ಅಂದರೆ ತುಂಬ ಇಷ್ಟ, ಅದರಲ್ಲಿ ನಂಗೆ ಹಸುವಿನ ಹಾಲು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಹಾಲು ಮತ್ತು ಒಬ್ಬಟ್ಟನ್ನು ಹಾಕ್ಕೊಂಡಿದ್ದೆ. ಅತ್ತೆನೂ ಕೂಡ ಊರಿಂದ ಬಂದಿದ್ದರು ಅಂಥೇಳಿ ಅವ್ರನ್ನೂ ಕೂಡ ಊಟಕ್ಕೆ ಇಲ್ಲೇ ಕರೆದಿದ್ದೆ. ಸೊ ಎಲ್ಲರೂ ಕೂಡ ಊಟ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಒಟ್ಟಾಗಿ ಕುತ್ಕೊಂಡು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಎಲ್ಲ ಅಡಿಕೆ ಹಾಕ್ಕೊಂಡು ಹಾಗೆ ಅಕ್ಕಪಕ್ಕ ಮನೆಯಲ್ಲಿ ಉಡಿ ತುಂಬೋದಕ್ಕೆ ಅಂತೇಳಿ ಕರೆದಿದ್ರು. ಉಡಿ ಎಲ್ಲ ತುಂಬಿಸ್ಕೊಂಡು ಬಂದೆ, ಊಟ ಮಾಡಿದೆ. ಹಾಗೆ ಲಕ್ಷ್ಮಿ ಕೂರಿಸಿದಾಗ ಮಲಗೋ ಮುಂಚೆ ಲಕ್ಷ್ಮಿಗೆ
ಓಕಳಿ ಮಾಡಬೇಕು, ಒಂದು ಕೆಂಪು ಓಕಳಿ. ಒಂದು ಸ್ವಲ್ಪ ಒಂದು ತಟ್ಟೆಯಲ್ಲಿ ಅರಿಶಿನ ಮತ್ತು ಸುಣ್ಣ ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಓಕಳಿ ರೆಡಿ ಆಗುತ್ತೆ. ಅದನ್ನು ಮಾಡೇ ಮಲ್ಕೋಬೇಕು, ಯಾಕೆ ಅಂತಂದರೆ ದೇವರಿಗೆ ದೃಷ್ಟಿ ಆಗಿರುತ್ತೆ. ಹಾಗಾಗಿ ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.